ಹೆಂಗಾಗ್ಬಿಟ್ಟಿದೆ ನಮ್ಮ ದೇಶ ಅಂತ. ಒಬ್ಬ ಸಂವೇದನಾಶೀಲ ಮನುಷ್ಯ ಬದುಕಲಾಗದಂಥ ಒಂದು ವಾತಾವರಣವನ್ನು ನಾವು ಈ ನಾಡಿನಲ್ಲಿ ನಮ್ಮ ಕಣ್ಣೆದುರೇ ಸೃಷ್ಟಿಸಿಬಿಟ್ಟಿದ್ದೀವಲ್ಲ. ನಾವೇ ಸೃಷ್ಟಿಸಿದ ಈ ಅನಾಹುತಗಳನ್ನು ನಮಗೆ ಸರಿ ಮಾಡಲಿಕ್ಕೆ ಸಾಧ್ಯವೇ ಅಂತ ಯೋಚನೆ ಮಾಡ್ತಾ ಇದ್ದೆ. ನಾನು ಚಿಕ್ಕದಿದ್ದಾಗ ನನ್ನ ಊರು ಪಂಜ ಅಂತ. ಪಂಜದಿಂದ ಒಂದು ಹತ್ತು ಕಿಲೋಮೀಟರ್ ಒಳಗಡೆ ಹೋದರೆ ಬಂಟಮಲೆ ಅಂತ ಒಂದು ಕಾಡು ಸಿಗ್ತದೆ. ಆ ಕಾಡಿನೊಳಗಡೆ ನನ್ನ ಮನೆ. ಅಲ್ಲಿ ಒಂದು ಚಿಕ್ಕ ತೋಟ ಇತ್ತು ನಮಗೆ, ಅಡಿಕೆ ತೋಟ. ಆಗ ಕ್ಯಾಂಪ್ಕೋ ಇವೆಲ್ಲ ಇರಲಿಲ್ಲ. ಅಡಿಕೆ ಖರೀದಿ ಮಾಡಲಿಕ್ಕೆ ಒಬ್ಬ ಮುಸಲ್ಮಾನ ಬರ್ತಾ ಇದ್ದ. ಅವನ ತಲೆಯಲ್ಲಿ ಒಂದು ಕೂದಲಿರಲಿಲ್ಲ. ಆದ್ದರಿಂದ ನಾವು ಅವನನ್ನು ಕುಟ್ಟ ಬಿಯಾರಿ ಅಂತ ಕರಿತಾ ಇದ್ದೇವೆ. ಕುಟ್ಟ ಅಂತ, ತಲೆಯೆಲ್ಲ ಖಾಲಿ, ಭಾಳ ಸ್ನೇಹಶೀಲ. ಅವನು ನನ್ನ ಅಪ್ಪನ ಕೈಯಿಂದ ಒಂದು ಅರ್ಧ ಕಿಲೋ, ಮುಕ್ಕಾಲು ಕಿಲೋ, ಹೆಚ್ಚಂದರೆ ಒಂದು ಕಿಲೋ ಅಡಿಕೆ ತಗೊಳ್ತಾ ಇದ್ದ. ಅಷ್ಟೇ ಇದ್ದಿದ್ದು, ನಮ್ಮಲ್ಲಿ ಕೊಡ್ಲಿಕ್ಕಿದ್ದುದು ಅಷ್ಟೇ. ಆ ಅಡಿಕೆಯನ್ನು ಅವನು ಹೊತ್ತುಕೊಂಡು ಹತ್ತು ಕಿಲೋಮೀಟ್ರ್ ಪಂಜ, ಇನ್ನು ಇಪ್ಪತ್ತು ಕಿಲೋಮೀಟ್ರ್ ಪುತ್ತೂರಿಗೆ ಹೋಗಬೇಕಲ್ಲ ಅಂತ ಹೇಳಿ ಅವನು ಹೇಳ್ತಿದ್ದ, ಯಜಮಾನ್ರೆ, ಈ ಅಡಿಕೆಯನ್ನು ಇಲ್ಲೇ ಒಣಗಲಿಕ್ಕೆ ಹಾಕ್ತೇನೆ, ಇದು ಒಣಗಿದ ಮೇಲೆ ತೆಕ್ಕೊಂಡು ಹೋಗ್ತಾನೆ ಅಂತ. ಅಡಿಕೆ ತೆಕ್ಕೊಳ್ತಾ ಇದ್ದ, ದುಡ್ಡು ಅದು ಐದು ರೂಪಾಯಿ ಆರು ರೂಪಾಯಿ ನನ್ನ ಅಪ್ಪನ ಕಿಸೆಗೆ ಹಾಕ್ತಾ ಇದ್ದ. ಅಡಿಕೆಯನ್ನು ನಮ್ಮ ಅಂಗಳದಲ್ಲೇ ಬಿಟ್ಟು ಹೋಗ್ತಾ ಇದ್ದ. ಹೋದ ಸ್ವಲ್ಪ ಸಮಯದ ನಂತರ ಯಾರೋ ಯಾಸೀನ್ ಮಲ್ಪೆ ಅಂತ ಹಿರಿಯರು ಬರ್ತಾರೆ. ನಮ್ಮ ಅಪ್ಪ ಹೇಳ್ತಾರೆ, ಲೇ ಹೋಗಿ ಅಡಿಕೆ ತಗೊಂಡು ಬಾ, ಎಲೆ ಅಡಿಕೆ ಹಾಕುವ ಅಂತ. ನಾವು ಹುಡುಗರು ಅಂಗಳಕ್ಕೆ ಚಂಗನೆ ಅಂತ ಹಾರಿ ಆ ಕುಟ್ಟಬ್ಯಾರಿ ಇಟ್ಟ ಅಡಿಕೆಗೆ ಕೈ ಹಾಕಿದಾಗ ಅಪ್ಪ ಬೈತಾ ಇದ್ರು, ಲೇ ಅದು ಕುಟ್ಟಬ್ಯಾರಿದ ಅಡಿಕೆ ಅಂತ ನಿಂಗೆ ನಂಬಿಕೆ ಗೊತ್ತಿಲ್ಲ ನಿನಗೆ, ಅದನ್ನು ಮುಟ್ಟಬೇಡ, ಈ ಕಡೆಯಿಂದ ತಗೊಂಡು ಬಾ ಅಂತ. ಅಂದರೆ ನಾನು ಖರೀದಿಸಿದ ಒಂದು ಕಿಲೋ ಅಡಿಕೆಯನ್ನು ಯಜಮಾನರ ಅಂಗಳದಲ್ಲಿ ಬಿಟ್ಟರೆ ಆ ಯಜಮಾನರು ಅದರಿಂದ ಒಂದು ಅಡಿಕೆಯನ್ನು ಕೂಡ ತೆಗಿಲಿಕ್ಕಿಲ್ಲ ಎಂಬ ಒಂದು ವಿಶ್ವಾಸ ಕುಟ್ಟಬಿಯಾರಿಗೂ. ಆ ಕುಟ್ಟಬಿಯಾರಿ ಅಡಿಕೆಯನ್ನು ಅವ ಪುನಃ ಬಂದು ತೆಗೆದುಕೊಂಡು ಹೋಗುವಲ್ಲಿವರೆಗೆ ನಾನು ರಕ್ಷಿಸಬೇಕೆಂಬ ನೈತಿಕತೆ ನನ್ನ ಅಪ್ಪನಿಗೂ ಇತ್ತಲ್ಲ. ಇದು ನನ್ನ ದೇಶ, ಇದು ಇದು ನನ್ನ ನಾಡು. ಇದು ಪಂಜ ಅಂತ ಒಂದು ಊರಿನ ಹೆಸರು ಹೇಳಿದೆ ನಾನು. ನನಗೆ ಅರವತ್ತಾರು ವರ್ಷ ಆದಾಗ ಅರವತ್ತೊಂದನೇ ಇಸ್ವಿಯಲ್ಲಿ ಜಾಂಡೀಸ್ ಆಗಿತ್ತು. ಬಚ್ಚಲು ರೋಗ ಅಂತ ಹೇಳ್ತಾ ಇದ್ವಿ. ಅಲ್ಲಿಂದ ಹತ್ತು ಕಿಲೋಮೀಟರ್ ನಡೆದು ಡಾಕ್ಟರ್ ಹತ್ರ ಹೋದರೆ ಪಂಜ ಅಂತ ಒಂದು ಊರಿನಲ್ಲಿ ಒಬ್ಬರೇ ಒಬ್ಬರು ಡಾಕ್ಟರ್ ಇದ್ದರು, ಸಿಲ್ವೆಸ್ಟರ್ ಡಿಸೋಜಾ ಅಂತ. ಸಿಲ್ವೆಸ್ಟರ್ ಡಿಸೋಜಾ ಅವರ ಹತ್ರ ಹೋಗಿ ನಮ್ಮ ಅಪ್ಪ ಮಗನಿಗೆ ಹುಷಾರಿಲ್ಲ ನೋಡಿ ಅಂತಂದರೆ, ಅವರು ರೋಗ ಪರೀಕ್ಷೆ ಮಾಡುವುದಕ್ಕೆ ಮೊದಲು ನನ್ನ ಹೆಸರೇಳಿ, ಏನಪ್ಪ ಪುರುಷೋತ್ತಮ, ಶಾಲೆಗೆ ಸೇರಿದ್ಯಾ? ಹೌದು ಸರ್, ಒಂದನೇ ಕ್ಲಾಸ್ ಸೇರಿದ್ದಾನೆ. ಯಾವ ಶಾಲೆ? ಕೂತುಗುಂಜೆ ಶಾಲೆ. ಚೆನ್ನಾಗಿ ಓದ್ತಾ ಇದ್ದೀಯಾ? ಹ್ಞೂ, ಚೆನ್ನಾಗಿ ಓದಬೇಕು, ಅಪ್ಪನ ಕಷ್ಟ ಪರಿಹರಿಸಬೇಕು ಅಂತ ಶಿಕ್ಷಣದ ಮಹತ್ವದ ಬಗ್ಗೆ ಐದು ನಿಮಿಷ ಮಾತನಾಡಿ ಆಮೇಲೆ ಮದ್ದು ಕೊಟ್ಟು ಕಳಿಸ್ತಾ ಇದ್ರು ನನಗೆ. ಅವರೊಬ್ಬರು ಕ್ರಿಶ್ಚಿಯನ್ ಆಗಿದ್ರು. ಈ ಬಂದ ಹುಡುಗ ಹಿಂದುವೋ ಮುಸಲ್ಮಾನನೋ ಯಾರೂ ಕೇಳಲಿಲ್ಲ, ದಲಿತನೋ ದಲಿತೇತರನೋ ಕೇಳಲಿಲ್ಲ. ಈ ಹುಡುಗ ಓದಬೇಕು, ಇವನ ಅಪ್ಪನ ಬಡತನದಿಂದ ಪಾರಾಗಬೇಕು, ಇವನು ದೇಶದ ಭವಿಷ್ಯ ಪ್ರಜೆಯಾಗಬೇಕು ಎಂದು ಕನಸು ಕಂಡ ಒಬ್ಬ ಕ್ರಿಶ್ಚಿಯನ್ ಇದ್ದಲ್ಲ. ರೋಗಿಗಳ ಹತ್ರ ಆರೋಗ್ಯದ ಬಗ್ಗೆ ಮಾತಾಡೋ ಬದಲು ಶಿಕ್ಷಣದ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಇದು ನನ್ನ ನಾಡು. ಆ ನಾಡು ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಎಂಬುದನ್ನು ಯಾಸಿನ್ ಅವರು ಹೇಳಿದರು. ನಾನು ಅದರ ಅನೇಕ ಉದಾಹರಣೆಗಳನ್ನು ಕೊಡುವುದಿಲ್ಲ, ಇದರ ನೇರ ಅನುಭವಗಳನ್ನು ಪಡೆದ ತಮ್ಮಂಥವರು ಇದ್ದೀರಿ. ಆದರೆ ನಾವು ಇವತ್ತು ಸೌಹಾರ್ದ ಅಂತ ಏನು, ಅದು ಒಂದು ಅದು ಒಂದು ಪಾಯಿಂಟ್ ಹೇಳೋದಕ್ಕೆ ಅಂತ ನಾನು ನಿಂತಿದ್ದೇನೆ. ನಾವು ಇವತ್ತು ಸೌಹಾರ್ದ ಅಂತ ಏನು ಮಾಡ್ತಾ ಇದ್ದೀವಿ, ಈ ಸೌಹಾರ್ದ ಎಂಬುದು ಭಾರತದ ಕರ್ನಾಟಕದ ಹುಟ್ಟುಗುಣ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡು ಆ ಮೂಲಕವಾಗಿ ಕೆಲಸ ಮಾಡಬೇಕು. ಇದು ನಾವು ಆಮದು ತಂದದ್ದಲ್ಲ, ಇದು ನಾವು ನಿನ್ನೆ ಮೊನ್ನೆ ಗಲಾಟೆಗಳು ಶುರುವಾದ ಮೇಲೆ ಶುರು ಮಾಡಿದ್ದಲ್ಲ. ನೋಡಿ, ಕರ್ನಾಟಕ ಎಂಬ ಒಂದು, ನಾನು ನಾನು ದೇಶದ ಬಗ್ಗೆ ಹೇಳ್ತಾ ಇಲ್ಲ, ಕರ್ನಾಟಕ ಎಂಬ ಒಂದು ರಾಜ್ಯ ನೀವು ಕ್ರಿಸ್ತ ಶಕ ಎಂಟುನೂರ ಐವತ್ತರಲ್ಲಿ ಸೃಷ್ಟಿಯಾದ ಶ್ರೀ ವಿಜಯನ ಕವಿರಾಜ ಮಾರ್ಗ ಎಂಬ ಒಂದು ಕಾವ್ಯದಲ್ಲಿ ಒಂದು ಮಾತು ಬರುತ್ತೆ, ಕಾವೇರಿಯಿಂದ ಮಾ ಗೋದಾವರಿಯವರ ಮಿರ್ದ ನಾಡದ ಕನ್ನಡದೊಳ್. ಈ ಕರ್ನಾಟಕ ಎಂಬುದು ಕಾವೇರಿಯಿಂದ ಗೋದಾವರಿವರೆಗಿರುವ ನಾಡು ಅಂತ. ನೋಡಿ, ಕಾವೇರಿಯಿಂದ ಗೋದಾವರಿವರೆಗಿದ್ದ ನಾಡು ಅಂತ ಅಂದಾಗ ಗೋದಾವರಿಯಿಂದ ಉತ್ತರಕ್ಕೂ ಒಂದು ಭಾರತ ಇದೆ, ಕಾವೇರಿಯಿಂದ ದಕ್ಷಿಣಕ್ಕೂ ಒಂದು ಭಾರತ ಇದೆ. ನಮ್ಮ ಸನ್ಮಾನ್ಯರಾದ ಶೆಂತಿಲ್ ಅವರು ಗೆದ್ದು ಬಂದುವ ತಮಿಳುನಾಡು, ಅದು ಕೊನೆಯಾಗುವ ಕನ್ಯಾಕುಮಾರಿಯಲ್ಲಿ ಭಾರತವೂ ಕೊನೆಯಾಗ್ತದೆ. ಕೇರಳ ಕೊನೆಯಾಗುವ ತ್ರಿವೇಂದ್ರಮದ ಸ್ವಲ್ಪ ಮುಂದೆ ಕನ್ಯಾಕುಮಾರಿಯ ಹತ್ತಿರ ಭಾರತವೂ ಕೊನೆಯಾಗ್ತದೆ. ಆದರೆ ಕರ್ನಾಟಕ ಕಾವೇರಿ ನದಿ ದಂಡೆಯಲ್ಲಿ ಕೊನೆಯಾದಾಗ ಭಾರತ ಕೊನೆಯಾಗುವುದಿಲ್ಲ. ಅಂದರೆ ಕರ್ನಾಟಕದ ಒಂದು ಜಿಯೋ ಪೊಲಿಟಿಕಲ್ ಆದಂಥ ಒಂದು ಭೌಗೋಳಿಕವಾದಂಥ ಒಂದು ಸಿಚುವೇಶನ್ ಇದೆಯಲ್ಲ, ಇದು ಸಂಪೂರ್ಣ ಉತ್ತರವೂ ಅಲ್ಲದ ಸಂಪೂರ್ಣ ದಕ್ಷಿಣವೂ ಅಲ್ಲದ ಒಂದು ಮಧ್ಯಮ ಪ್ರದೇಶ.
ಆದ್ದರಿಂದ ಚಾರಿತ್ರಿಕವಾಗಿ ಕರ್ನಾಟಕ ಉತ್ತರದಿಂದ ಬಂದ ಅನೇಕ ಸಮುದಾಯಗಳನ್ನು ಸ್ವಾಗತಿಸಿದೆ, ಉತ್ತರದಿಂದ ಬಂದಿರುವ ಅನೇಕ ಭಾಷೆಗಳಿಗೆ ಆಶ್ರಯ ಕೊಟ್ಟಿದೆ, ದಕ್ಷಿಣದಿಂದ ಬಂದಂಥ ಅನೇಕ ಭಕ್ತಿ ಕವಿಗಳಿಗೆ ಆಶ್ರಯ ಕೊಟ್ಟಿದೆ. ಇದರ ಪರಿಣಾಮವಾಗಿ ಕರ್ನಾಟಕದಲ್ಲಿ ಇವತ್ತು ಕನ್ನಡದ ಜೊತೆಗೆ ಇನ್ನೂರ ಮೂವತ್ತಕ್ಕಿಂತ ಹೆಚ್ಚು ಭಾಷೆಗಳಿವೆ, ನಾಲ್ಕು ನೂರಕ್ಕಿಂತ ಹೆಚ್ಚು ಸಮುದಾಯಗಳಿವೆ. ಈ ಸಂಸ್ಕೃತಿಯೇ ಸಮ್ಮಿಶ್ರವಾದ್ದು. ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನು ಜೀರ್ಣಿಸಿಕೊಂಡು ನಮ್ಮ ನಾಡು ಬೆಳೆದದ್ದಿದೆಯಲ್ಲ, ಈ ಬೆಳೆದ ಬಗೆಯಲ್ಲಿಯೇ ಸೌಹಾರ್ದತೆ ಇದೆ, ಸಮನ್ವಯ ಇದೆ, ಬಂಧುತ್ವ ಇದೆ, ಸಂಸ್ಕೃತಿಯನ್ನು ಕಟ್ಟುವಂಥ ಒಂದು ಧೀಶಕ್ತಿ ಇದೆ. ಉತ್ತರದಿಂದ ಬೌದ್ಧ ಧರ್ಮ ಬಿಹಾರ ಮೊದಲಾದ ಕಡೆ ನಾ ಕತೆ ಹೇಳೋದಿಲ್ಲ, ಆದರೆ ಸಾಂಚಿ ಆದ ಮೇಲೆ ಬೌದ್ಧ ಧರ್ಮ ಅತ್ಯುತ್ತಮವಾದ ಇನ್ನೊಂದು ಕೇಂದ್ರವನ್ನು ಸೃಷ್ಟಿ ಮಾಡಿದ್ದು ನಮ್ಮ ಕರ್ನಾಟಕದಲ್ಲಿ, ಸನ್ನತಿಯಲ್ಲಿ. ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ಆ ಕೇಂದ್ರವನ್ನು ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಸನ್ನತಿಯಿಂದ ಬೌದ್ಧ ಧರ್ಮ ಇಳಿದು ಬಂದು ಕೊಪ್ಪಳದಲ್ಲಿ ಗವಿಮಠದಲ್ಲಿ ಒಂದು ಶಾಸನಗಳನ್ನು ಮಾಡಿಕೊಂಡು, ಮಸ್ಕಿಯಲ್ಲಿ ಕೆಲಸ ಮಾಡಿಕೊಂಡು, ಬ್ರಹ್ಮಗಿರಿಗೆ ಬಂದು ಮಂಗಳೂರಿನ ಕದ್ರಿಯಲ್ಲಿ ನೆಲೆ ನಿಂತು ಕರ್ನಾಟಕ ಸಂಸ್ಕೃತಿಯ ಮೂಲ ಗುಣಗಳ ರೂಪಿಸುವಿಕೆಯಲ್ಲಿ ಪಾಲ್ಗೊಂಡಿತು. ಅಶೋಕನ ಬ್ರಾಹ್ಮಿಯಿಂದಲೇ ಕನ್ನಡ ಶಬ್ದ ಹುಟ್ಟಿತು, ಕನ್ನಡ ಅಕ್ಷರ ಹುಟ್ಟಿದ್ದೇ ಅಶೋಕನ ಬ್ರಾಹ್ಮಿಯಿಂದ. ನಮ್ಮಲ್ಲಿ ಗಣಪತಿಯ ಕಲ್ಟ್ ಅಥವಾ ಸಂಪ್ರದಾಯ ಏನಿದೆ ಅದು ಏಳನೇ ಶತಮಾನದಿಂದ ಈಚೆಗೆ ಬಂತದ್ದು. ಇಡಗುಂಜಿ, ಆನೆಗುಡ್ಡೆ ಗಣಪತಿ, ಮಧೂರು ಗಣಪತಿ ಇವೆಲ್ಲ ಏಳನೇ ಶತಮಾನದ ಈಚಿನ ಕಥೆಗಳು. ಗಣಪತಿ ಬರುವುದಕ್ಕೆ ಮೊದಲು ನಮ್ಮಲ್ಲಿ ದೇವರನ್ನು ಪೂಜೆ ಮಾಡುವಾಗ ಜ್ಯೋತಿಯನ್ನು ಪೂಜೆ ಮಾಡ್ತಾ ಇದ್ದರು. ಇವತ್ತು ಜಾನಪದ ಮಹಾಕಾವ್ಯಗಳಲ್ಲಿ ಜ್ಯೋತಿ ಇದೆ. ಮನೆ ಒಳಗಣ ಜ್ಯೋತಿ, ಮನೆ ಹೊರಗಣ ಜ್ಯೋತಿ. ಈ ಪದ್ಯ ಇದೆಯಲ್ಲ, ಇದು ಎನ್ಲೈಟನ್ಮೆಂಟ್ ಅಥವಾ ಬೌದ್ಧ ಧರ್ಮದಿಂದ ಬಂದಿದೆ. ಇದರ ವಿವರಕ್ಕೆ ಹೋಗುವುದಿಲ್ಲ ನಾನು. ಆದರೆ ಕರ್ನಾಟಕ ಸಂಸ್ಕೃತಿ ಎಂಬುದು ಬೌದ್ಧ ಧರ್ಮದ ಮೂಲ ಗುಣವನ್ನು ಆಂತರ್ಯದಲ್ಲಿ ಉಳಿಸಿಕೊಂಡು ಬೆಳೆದಿದೆ. ಅದು ಬಿಹಾರದಲ್ಲಿ ಕ್ರಿಸ್ತ ಶಕಪೂರ್ವ ಆರು ಮೂರನೇ ಶತಮಾನದಲ್ಲಿ ಹನ್ನೆರಡು ವರ್ಷಗಳ ಕ್ಷಾಮ ಬಂದಾಗ ಸಂಪ್ರತಿ ಚಂದ್ರಗುಪ್ತರು ಮತ್ತು ಭದ್ರಬಾಹು ಭಟಾರರು ಬಿಹಾರದಿಂದ ವಲಸೆ ಬಂದು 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 ನೆಲೆ ನಿಂತದ್ದು ಕರ್ನಾಟಕದ ಶ್ರವಣಬೆಳಗೊಳದಲ್ಲಿ ನೋಡಿ. ಆ ಕಡೆ ತಮಿಳುನಾಡಿಗೂ ಹೋಗಲಿಲ್ಲ, ಈ ಕಡೆ ಕೇರಳಕ್ಕೂ ಹೋಗಲಿಲ್ಲ, ಶ್ರವಣಬೆಳಗೊಳದಲ್ಲಿ ನಿಂತು ಕನ್ನಡ ಸಂಸ್ಕೃತಿಯನ್ನು ಬೆಳೆಸಿತು. ಇವತ್ತು ಜಗತ್ತು ವಿಖ್ಯಾತವಾದಂಥ ಒಂದು ಗೊಮ್ಮಟನನ್ನು ಕರ್ನಾಟಕಕ್ಕೆ ಕೊಟ್ಟದ್ದು ಜೈನರು.
ಕನ್ನಡ ಸಾಹಿತ್ಯ ಪಂಪ, ಪೊನ್ನ, ರನ್ನ, ಜನ್ನ, ರತ್ನಾಕರ ವರ್ಣಿ, ಕನ್ನಡಕ್ಕೆ ಮೊದಲ ಗ್ರಾಮರ್ ಪುಸ್ತಕವನ್ನು ಕೊಟ್ಟಂತಹ ಕೇಶಿರಾಜನ ಶಬ್ದಮಣಿ ದರ್ಪಣ ಎಲ್ಲವೂ ಜೈನರಿಂದ ರಚಿತವಾದದ್ದು. ಸಂಸ್ಕೃತಿಯನ್ನು ಬೆಳೆಸಿದ್ರು ಅವರು. ನಾವು ಯಾವುದನ್ನು ಬೇಡ ಅಂತ ಹೇಳಲಿಲ್ಲ. ಶಂಕರಾಚಾರ್ಯರು ಬಿಹಾರದಲ್ಲಿ ಮಂಡನ ಮಿಶ್ರನ್ನು ವಾದದಲ್ಲಿ ಸೋಲಿಸಿ ಅವನ ಹೆಸರನ್ನು ಸುರೇಶಾಚಾರ್ಯ ಅಂತ ಬದಲಾಯಿಸಿ ಶಂಕರಾಚಾರ್ಯರು ಮಂಡನ ಮಿಶ್ರನ್ನು ಕಳಿಸಿದ್ದು ಕರ್ನಾಟಕದ ಶೃಂಗೇರಿಗೆ. ಇವತ್ತು ಶೃಂಗೇರಿ ಅದ್ವೈತದ ಬಹಳ ದೊಡ್ಡ ಕ ಸೆಂಟರ್ ಅದು. ವೇದಾಂತದ ಬಹಳ ಪ್ರಮುಖ ಶಾಖೆಗಳಾದಂಥ ಅದ್ವೈತ, ದ್ವೈತ ಮತ್ತು ವಿಶಿಷ್ಟಾದ್ವೈತಕ್ಕೆ ಕರ್ನಾಟಕ ನೆಲೆವೀಡಾಗಿದೆ. ತಮಿಳುನಾಡಿನಲ್ಲಿ ರಾಮಾನುಜಾಚಾರ್ಯರಿಗೆ ಬಹಳ ಕಾಲ ಬದುಕಲಿಕ್ಕೆ ಆಗಲಿಲ್ಲ. ಅವರು ವೈಷ್ಣವ ಮತ ಪ್ರಚಾರ ಮಾಡ್ತಾ ಇದ್ರು. ಚೋಳರು ಶೈವ ಮತ ಪ್ರಚಾರಕರಾಗಿದ್ದರು. ಆಲ್ಮೋಸ್ಟ್ ಅಲ್ಲಿಂದ ಓಡಿಸಿದ್ರು. ರಾಮಾನುಜಾಚಾರ್ಯರು ತಮಿಳುನಾಡಿಂದ ಓಡಿ ಬಂದಾಗ ಮೈಸೂರಿನ ಹತ್ತಿರದ ಮೇಲುಕೋಟೆಯಲ್ಲಿ ಕರ್ನಾಟಕದ ಜನ ಜಾಗ ಕೊಟ್ಟರು. ಇವತ್ತು ಮೇಲುಕೋಟೆ ವಿಶಿಷ್ಟಾದ್ವೈತದ ಬಹಳ ದೊಡ್ಡ ಸೆಂಟರ್ ಆಗಿ ಬೆಳೆಯಿತು. ಟರ್ಕಿಯ ಸುಲ್ತಾನನ ಕೊನೆಯ ಮಗ ಅಪ್ಪನಿಂದ ಹೊರಹಾಕಲ್ಪಟ್ಟಾಗ ಅಲ್ಲಿಂದ ಓಡಿ ಬಂದು ಗುಜರಾತಿಗೆ ಬಂದು ದೆಹಲಿಗೆ ಹೋಗಿ ತುಗಲಕನ ಮಾತು ಕೇಳಿ ಔರಂಗಾಬಾದಿಗೆ ಬಂದು ಅಲ್ಲಿಯೂ ನಿಲ್ಲಿಕ್ಕಾಗದೆ ಟರ್ಕಿ ಸುಲ್ತಾನನ ಕೊನೆಯ ಮಗ ಜಾಫರ್ ಖಾನ್ ಬಂದು ನಿಂತದ್ದು ನಮ್ಮ ಬೆಳಗ ಬಿಜಾಪುರದಲ್ಲಿ. ಮುಂದೆ ಮುನ್ನೂರು ವರ್ಷಗಳ ಕಾಲ ಆದಿಲ್ ಶಾಹಿಗಳು ಮತ್ತು ಬಹುಮನಿ ಸುಲ್ತಾನಿಗೆ ಹಾಕಲಿಲ್ಲ. ನಮ್ಮ ರಾಜ್ಯ ಬೆಳೆದದೆ ಎಲ್ಲರನ್ನೂ ಒಳಗೊಳ್ತಾ ಬೆಳೆದದ್ದು. ಟಿಪ್ಪು ಸತ್ತ ಮೂವತ್ತು ವರ್ಷದಲ್ಲಿ ನಾವಿವತ್ತು ಕುಳಿತಿದ್ದೇವೆ ಈ ಅದ್ಭುತವಾದ ಸಭಾಂಗಣದಲ್ಲಿ. ಮೇಲೆ ಹೆಸರಿದೆ ಬಾಸೆಲ್ ಮಿಷನರಿಗಳು. ಸಾವಿರದ ಎಂಟುನೂರ ಮೂವತ್ತಾರರಷ್ಟೊತ್ತಿಗೆ ಮಂಗಳೂರಿಗೆ ಬಂದ ಬಾಸೆಲ್ ಮಿಷನರಿಗಳು ಮೊದಲು ಮಾಡಿದ ಕೆಲಸ ಇಲ್ಲಿ ಶಾಲೆಗಳನ್ನು ಆರಂಭ ಮಾಡಿದ್ದು. ಇವತ್ತು ಚರ್ಚಿಗೆ ಕಲ್ಲು ಹೊಡೆಯುವವರಿಗೆ ಇದೇ ಚರ್ಚಿನ ಜನಗಳು ನನ್ನ ಅಜ್ಜಂದರಿಗೆ ಅಕ್ಷರ ಹೇಳಿಕೊಟ್ಟಿದ್ದಾರೆ ಎಂಬ ಒಂದು ಸಣ್ಣ ನೈತಿಕ ಪ್ರಜ್ಞೆಯಾದರೂ ಇದ್ದಿದ್ರೆ ಇವತ್ತು ಈ ದೇಶ ಯಾಸಿನ್ ಮಲ್ಪೆ ಅವರು ಹೇಳಿದ ಹಂತಕ್ಕೆ ಬರ್ತಿರಲಿಲ್ಲ. ಅಕ್ಷರ ಹೇಳಿಕೊಟ್ರು. ನಾನು ಹೇಳಬಾರದು ಎಷ್ಟೋ ವಿಷಯಗಳನ್ನು, ಹೇಳಿದರೆ ಭಾಳ ಜನಕ್ಕೆ ಬೇಜಾರಾಗ್ತದೆ, ಈಗ ಬೇರೆ ಥರ ಟರ್ನ್ಗಳನ್ನು ತೆಕ್ಕೊಳ್ತದೆ. ನಮ್ಮ ಉಡುಪಿಯಲ್ಲಿ ಎಂಟು ಮಠಗಳು ಇದ್ದು ಎಷ್ಟು ವರ್ಷಗಳಿಂದ ಇದ್ದಾವೆ. ಒಂದು ಶಾಲೆ ಕಟ್ಟಿದ್ರೆ ಅವರು? ಶಾಲೆ ಕಟ್ಟಲಿಲ್ಲ. ಮಿಷನರಿಗೆ ಬಂದು ಐವತ್ತು ವರ್ಷದಲ್ಲಿ ಶಾಲೆ ಕಟ್ಟಿದ್ರು ಅವರು, ವಿದ್ಯೆ ಕೊಟ್ಟರು ಅವರು, ಆಸ್ಪತ್ರೆಗಳನ್ನು ಕಟ್ಟಿದ್ರು, ರೈಲು ಮಾರ್ಗಗಳನ್ನು ಮಾಡಿದರು, ಹಂಚಿನ ಕಾರ್ಖಾನೆಗಳನ್ನು ಮಾಡಿ ಕೆಲಸ ಕೊಟ್ಟರು, ಮುದ್ರಣ ಯಂತ್ರಗಳನ್ನು ತಂದರು, ಮಂಗಳೂರು ನ್ಯೂಸ್ ಅಂತ ಒಂದು ಪೇಪರ್ ಕೊಟ್ಟರು.
ಇವತ್ತು ನಮ್ಮಲ್ಲಿ ಒಂದು ಶಬ್ದ ಇದೆ ಅಕಾಡೆಮಿಕ್ ಕ್ಷೇತ್ರದಲ್ಲಿ, ನಮ್ಮ ಗುರುಗಳಾದ ಫಣಿರಾಜ್ ಅವರು ಇಲ್ಲಿ ಇದ್ದಾರೆ. ಮಿಷನರಿ ಝೀಲ್ ಅಂತ ಹೇಳ್ತೀವಿ ನಾವು. ಕರಾವಳಿ ಜನಕ್ಕೆ ಒಂದು ಮಿಷನರಿ ಝೀಲ್ ಇದೆ. That word came from Basel missionaries. Missionary zeal, ಕೆಲಸ ಮಾಡುವುದು. ನಮಗೆ ಕೆಲಸ ಮಾಡುವುದನ್ನು ಹೇಳಿಕೊಟ್ರು, ನಿದ್ದೆ ಮಾಡುವುದನ್ನು ಹೇಳಿಕೊಡ್ಲಿಲ್ಲ ಅವರು, ಹೊಡೆಯುವುದನ್ನು ಹೇಳಿಕೊಡ್ಲಿಲ್ಲ, ದ್ವೇಷ ಬಿತ್ತುವುದನ್ನು ಹೇಳಿಕೊಡ್ಲಿಲ್ಲ, ಕೆಲಸ ಮಾಡುವುದನ್ನು ಹೇಳಿಕೊಟ್ರು. ಅದಕ್ಕೆ ಮುಂದಿನ ನೂರು ವರ್ಷದಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗುವಂತೆ ನನ್ನ ಜಿಲ್ಲೆ ಬೆಳೆಯಿತು, ದಕ್ಷಿಣ ಕನ್ನಡ ಜಿಲ್ಲೆ ಬೆಳೆಯಿತು, ಸಹಕಾರಿ ಮೂವ್ಮೆಂಟ್ ಬೆಳೆಯಿತು, ಶಾಲೆಗಳು ಆರಂಭವಾದವು, ವಿದ್ಯೆಯಲ್ಲಿ ನಂಬರ್ ಒಂದು ಆಯಿತು. ಈಗ ಅದು ಎಲ್ಲಿಗೆ ಬಂದು ನಿಂತಿದೆ ಅಂತಂದರೆ, ಹಿಜಾಬ ಹಾಕಿದರೆ ಶಾಲೆಗೆ ಹೋಗಬಾರ್ದು, ಈ ಮಟ್ಟಕ್ಕೆ ಬಂದು ನಿಂತಿದೆ ಅದು. ಅಂದರೆ ನಮ್ಮ ಕ್ಷುದ್ರತನ ನಮ್ಮ ಚರಿತ್ರೆಯನ್ನು ಹೆಂಗೆ ನಾಶ ಮಾಡಿದೆ ಅಂತೇಳಿ. ಮುಸಲ್ಮಾನರ ಬಗ್ಗೆ ಒಂದು ಮಾತು ಹೇಳಿ ನನ್ನ ಮಾತು ನಿಲ್ಲಿಸ್ತೇನೆ. ಇಲ್ಲಿ ಒಂದು ನಮ್ಮ ಉಡುಪಿ ಹತ್ತಿರವೇ ಒಂದು ದೈವ ಇದೆ, ಬಬ್ಬರ್ಯ. ಅವನ ಪಾಡ್ದನ ಕೇಳಬೇಕು ನೀವು. ಆ ಬಬ್ಬರಿಯನ ಅಪ್ಪನ ಹೆಸರು ಸುಲಕಲ್ಲ ಮುರವ ಬ್ಯಾರಿ, ಮುಸಲ್ಮಾನ. ಅಮ್ಮ ಫಾತಿಮಾ. ಏಳು ಜನ ಮಕ್ಕಳಲ್ಲಿ ಕೊನೆಯವನಾದ ಇವನು ಕಡಲಿನ ವ್ಯಾಪಾರಕ್ಕೆ ಹೋಗ್ತಾನೆ ದೋಣಿಯಲ್ಲಿ. ಕಡಲಿನಲ್ಲಿ ಅವ ಮಾಡುವ ವ್ಯಾಪಾರ ಎಂಥದ್ದು? ಮೆಣಸು, ಬೆಲ್ಲ, ಉಪ್ಪು ಮಾರುವುದು. ಮೆಣಸು, ಬೆಲ್ಲ, ಉಪ್ಪು ಮನುಷ್ಯನಿಗೆ ಅತ್ಯಂತ ಅಗತ್ಯವಾದನ್ನು ಮಾರುವುದವ. ಆದರೆ ಅವನು ಕಡಲಿಗೆ ಹೋಗುವಾಗ ಆ ದೋಣಿ ಒಂದು ಸರಿ ಗಾಳಿಗೆ ಸಿಕ್ಕಿ ಕ್ರ್ಯಾಶ್ ಆಗ್ತದೆ. ಅವನು ಯಾವುದೋ ಆಚೆ ತೀರಕ್ಕೆ ಹೋಗ್ತಾನೆ. ಅವನು ಎಲ್ಲಿಗೆ ಹೋಗ್ತಾನಂತ ಅವನಿಗೆ ಗೊತ್ತಿಲ್ಲ. ಅಲ್ಲಿ ಹೋಗಿ ದೇವರನ್ನು ಪ್ರಾರ್ಥಿಸ್ತಾನೆ, ಸ್ವಾಮಿ ನಾನು ಉಡುಪಿ ತೀರದಿಂದ ಬಂದಿದ್ದೇನೆ, ಇದು ಯಾವ ನಾಡು ಅಂತ ಗೊತ್ತಿಲ್ಲ ನನಗೆ, ನನಗೆ ಉಳ್ಕೊಳ್ಳೋದಕ್ಕೆ ಇಲ್ಲಿ ಚೂರು ಜಾಗ ಕೊಡು ಅಂತ. ಆಗ ಫಣಿರಾಜ ದೇವರು ಹೇಳ್ತಾರೆ, ಲೇ ನೀವು ಹುಟ್ಟಿ ಬೆಳೆದಿದ್ದು ಅಲ್ಲಿ ಉಚ್ಚಿಲದಲ್ಲಿ, ನಿಂಗೆ ಇಲ್ಲಿ ಜಾಗ ಕೊಡಲ್ಲ, ನೀವು ಅಲ್ಲಿಗೆ ಹೋಗು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಒಬ್ಬ ಮುಸಲ್ಮಾನ ವ್ಯಾಪಾರ ಮಾಡಿ ವಿದೇಶಕ್ಕೆ ಹೋಗಿ ನಿಂತ ಅವನ ದೇವರು ಲೇ ನೀ ಸೇವೆ ಮಾಡಬೇಕಾದ ಆ ಊರಿಗೆ ಅಂತ ವಾಪಸ್ ಕಳ್ತಾನೆ. ನಮ್ಮ ಆರ್ ಎಸ್ ಎಸ್ನವರು ಸಾವರ್ಕರ್ ಮುಸಲ್ಮಾನರು ಈ ದೇಶದವರೆಲ್ಲ ಬೇರೆ ದೇಶಕ್ಕೆ, ಅವರ ಮಾತೃಭೂಮಿ ಬೇರೆ, ಪಿತೃಭೂಮಿ ಬೇರೆ ಕರ್ಮ ಹೇಳ್ತಾರೆ. ನಮ್ಮ ಜಾನಪದದಲ್ಲಿ ಅಲ್ಲಿಯ ದೇವರೇ ಹೇಳ್ತಾರೆ, ನೀವು ಆ ಊರಿಗೆ ಹೋಗಿ ನೀವು ಆ ಊರಿನ ಸೇವೆ ಮಾಡಬೇಕು ಅಂತ. ಇರಲಿ, ಇದೆಲ್ಲ ಗೊತ್ತಿದೆ ನಿಮಗೆ. ಇವತ್ತು ಮುಸಲ್ಮಾನ ಧರ್ಮದ ಒಳಗಡೆ ಬಬ್ಬರಿಯ ಅಂತ ಒಂದು ದೈವ ಬರಲಿಕ್ಕೆ ಸಾಧ್ಯ ಇಲ್ಲ. ನೀವು ಯಾರಾದರೂ ಸಂಶೋಧನೆಯಲ್ಲಿ ಆಸಕ್ತಿ ಇರುವವರು ಬಬ್ಬರಿಯ ದೈವದ ಕೋಲಕ್ಕೆ ಹೋಗಬೇಕು. ಟ್ರೆಡಿಷನಲ್ ಮುಸಲ್ಮಾನರು ಅದನ್ನು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಅವ ಮಕ್ಕಾದ ಕಡೆ ಮುಖ ಮಾಡಿ ಅಲ್ಲಾಹೋ ಅಕ್ಬರ್ ಅಂತ ಹೇಳ್ತಾನೆ ಅವ, ಭೂತಾರಾಧನೆಯಲ್ಲಿ ಹೇಳ್ತಾನವ ಅಲ್ಲಾಹೋ ಅಕ್ಬರ್ ಅಂತ. ಸಾಂಪ್ರದಾಯಿಕ ಬ್ರಾಹ್ಮಣರು ಮುಸಲ್ಮಾನರು ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಉಂಟು ಅದು.
ಅಂದರೆ ಇಸ್ಲಾಮಿನ ಒಳಗಡೆ ಅಸಾಧ್ಯವಾದಂಥ ಒಂದು ದೈವಕಲ್ಪನೆ ಒಬ್ಬ ಮುಸಲ್ಮಾನನ ಹೆಸರಿನಲ್ಲಿ ಕರಾವಳಿಯಲ್ಲಿ ಸೃಷ್ಟಿಯಾಗಿದೆ. ಈ ಹಿಂದೂಗಳು ಸಮಸ್ಯೆ ಏನು ಅಂದರೆ, ಈಗ ಅವ ದೈವ ಆಗ್ಬಿಟ್ಟಿದ್ದಾನೆ, ಅವನಿಗೆ ಪೂಜೆ ಮಾಡಬೇಕು. ಪೂಜೆ ಮಾಡಬೇಕಾದ್ರೆ ಮಂತ್ರ ಹೇಳಬೇಕು. ಯಾವ ಮಂತ್ರ ಹೇಳೋದು ಈಗ? ಅವ ಮುಸಲ್ಮಾನ, ವೇದ ಮಂತ್ರಗಳು ಆಗೋದಿಲ್ಲ, ಯಾವುದೂ ಆಗೋದಿಲ್ಲ, ಯಾಕಂದ್ರೆ ಅವ ಮುಸಲ್ಮಾನ. ನೋಡಿ, ಮುಸಲ್ಮಾನನೂ ಅಲ್ಲದ, ಹಿಂದೂ ಅಲ್ಲದ, ಆದರೆ ಕಡಲಿಗೆ ಹೋಗುವವರನ್ನು ರಕ್ಷಿಸುವ ಒಂದು ದೈವ ನಮ್ಮ ನಡುವೆ ನಾವು ಸೃಷ್ಟಿ ಮಾಡಿಕೊಂಡಿದ್ದೇವೆ. ಇದು ನಮ್ಮ ನಾಡು, ಇದು ನಮ್ಮ ಭಾರತ. ಕಷ್ಟ ಬಂದವನಿಗೆ ಸಹಾಯ ಮಾಡುವಾಗ ನೀನು ಮುಸಲ್ಮಾನನೂ ಅಲ್ಲ, ನೀನು ಹಿಂದೂ ಅಲ್ಲ, ಯಾರೂ ಅಲ್ಲ, ನೀನೊಬ್ಬ ಮನುಷ್ಯ ಅಷ್ಟೆ. ಅಲ್ಲ ಹೇಳಿದ್ದನ್ನೇ ನಾನು ಆ ಪ್ರಾರ್ಥನೆಯ ಪದಗಳನ್ನು ಕೇಳಿದೆ, ಸಹಾಯ ಮಾಡುವಂತಷ್ಟೇ. ಇಡೀ ಬಬ್ಬರಿಯನ ಪಾಡ್ದನ ಮತ್ತು ಕತೆ ಹೇಳುವುದು ಅದೇ, ಸಹಾಯ ಮಾಡುವ. ಈ ಥರದ ಒಂದು ಸೌಹಾರ್ದ ಸಂಸ್ಕೃತಿಯ ಪರಂಪರೆಯನ್ನು ಬೆಳೆಸಿಕೊಂಡು ಬಂದ ನಾವು ಇವತ್ತು ಅದನ್ನು ಚೂರು ಚೂರು ಮಾಡುವಷ್ಟರ ಮಟ್ಟಿಗೆ ಬೆಳೀತಾ ಇದ್ದಾಗ ಜನ ಮೌನವಾಗಿ ಮಾತನಾಡದೆ ಕೂತುಕೊಳ್ಳುವುದಿದೆಯಲ್ಲ, ಇದು ಆತ್ಮಹತ್ಯೆಗೆ ಸಮಾನವಾದ ಪ್ರಕ್ರಿಯೆ. ನಾವು ಮಾತನಾಡಲೇಬೇಕು ಈಗ, ನಾವು ಕೆಲಸ ಮಾಡಲೇಬೇಕೀಗ. ಹೊಸನೆತ್ತರುಕ್ಕುಕ್ಕಿ ಆರಿ ಹೋಗುವ ಮುನ್ನ, ಹರೆಯದಿ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು. ಇದನ್ನು ನಮಗೆ ಕಟ್ಟಲಿಕ್ಕೆ ಸಾಧ್ಯ ಆದರೆ ಮಾತ್ರ ನಮ್ಮ ನಾಡಿನ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ ಭದ್ರವಾಗಿರ್ತದೆ. ಮುಸಲ್ಮಾನರು ಈ ದೇಶಕ್ಕೆ ಕೊಟ್ಟ ದೊಡ್ಡ ಕೊಡುಗೆಯ ಒಂದು ಸಣ್ಣ ಉದಾಹರಣೆ ನಾನು ಹಿಂದೆ ಹೇಳಿದೆ, ಜಯಪ್ರಕಾಶ್ ಹೆಗ್ಡೆಯವರ ಸಭೆಯಲ್ಲಿ ಇದ್ದರು. ಇನ್ನೊಮ್ಮೆ ರಿಪೀಟ್ ಮಾಡ್ತೇನೆ ಸರ್, ತಾವು ದಯವಿಟ್ಟು ಕ್ಷಮಿಸಿ. ಈ ತೆಂಗಿನಕಾಯಿ ಉಂಟಲ್ಲ, ತೇಂಗ ತೇಂಗ ತೆಂಗಿನಕಾಯಿ, ಅದು ನಮ್ಮ ದೇಶದಲ್ಲಿ ಇರಲಿಲ್ಲ. ನಾನು ಅದರ ಬಗ್ಗೆ ಒಂದು ಲೇಖನ ಬರೆದೆ, ಯಾರಿಗಾದರೂ ಆಸಕ್ತಿ ಇದ್ದರೆ ನಾನು ಅದನ್ನು ಆಮೇಲೆ ಕಳಿಸಿಕೊಡ್ತೇನೆ. ಅದು ಇಂಗ್ಲೀಷಲ್ಲಿದೆ. ಅದು ಮಲೇಷ್ಯಾದಿಂದ ಬಂತು ನಮಗೆ. ಮಲೇಷ್ಯಾದಿಂದ ತೇಲಿಕೊಂಡು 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 ಶ್ರೀಲಂಕಾಕ್ಕೆ ಹೋಯಿತು ತೆಂಗಿನಕಾಯಿ. ಇದು ಕ್ರಿಸ್ತಪೂರ್ವ ಎಷ್ಟೋ ಶತಮಾನಗಳ ಕಥೆ ಇದು. ಶ್ರೀಲಂಕದಿಂದ ಕೇರಳ ಕೋಸ್ಟಿಗೆ ಬಂತದು. ತ್ರಿವೇಂದ್ರಮಿಗೆ ಬಂದು ಹಾಗೆ ಕೊಚ್ಚಿಗೆ ಬಂದು ಮೇಲೆ ಬಂದು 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 ಈ ಮಂಜೇಶ್ವರದ ಹತ್ತಿರ ಚಂದ್ರಗಿರಿ ನದಿ ಇದೆ ನೋಡಿ, ಸಾರಾ ಅಬೂಬಕ್ಕರ್ ಅವರು ಬರೆದ್ರಲ್ಲ, ಆ ಚಂದ್ರಗಿರಿ ನದಿ, ಚಂದ್ರಗಿರಿ ನದಿಯನ್ನು ನೀವು ನೋಡಿದರೆ ಆ ನದಿಗೆ ಬರುವ ನೀರು ಪಶ್ಚಿಮ ಘಟ್ಟದಿಂದ ಬರ್ತದೆ, ಅದು ಸುಳ್ಯ ಆ ಕಡೆಯಿಂದ ಬರ್ತದೆ. ಆಮೇಲೆ ನಮ್ಮ ಇಲ್ಲಿರುವ ಎಲ್ಲ ನದಿಗಳು, ಶರಾವತಿ, ಕುಮಾರಧಾರ, ನೇತ್ರಾವತಿ, ಇದು ಎಲ್ಲವೂ ಮಳೆಗಾಲದಲ್ಲಿ ಹೊತ್ತುಕೊಂಡು ಬರುವುದು ಪಶ್ಚಿಮ ಘಟ್ಟಗಳ ಅತ್ಯಂತ ಫಲವತ್ತಾದ ಮಣ್ಣು, ಸೊಪ್ಪು, ಕಸ, ಕಡ್ಡಿ, ತೆಂಗಿನಕಾಯಿ ಎಲ್ಲ ಹೊತ್ಕೊಂಡು ಬರ್ತದೆ ಅದು. ಈ ತೆಂಗಿನಕಾಯಿ ಕಥೆ ಹೇಳ್ತಾ ಇದ್ದಲ್ಲ ನಾನು, ಅದು ಅಲ್ಲಿಂದ ಬಂತಲ್ಲ. ಅದು ಬಂದು ಚಂದ್ರಗಿರಿ ನದಿ ದಾಟಿ ಮಂಜೇಶ್ವರ ದಾಟಿ ಕೇರಳದ ಹತ್ರ ಬರುವಾಗ ಈ ಮಣ್ಣಿನ ಗುಣ ಹೇಳುವುದು ಸರ್ ನಾನು, ಆ ತೆಂಗಿನಕಾಯಿಯ ಸೈಜು ದೊಡ್ಡದಾಯಿತು.
ಮಲೇಷ್ಯಾದಿಂದ ಬರುವಾಗ ಚಿಕ್ಕದಿತ್ತದು ತೇಂಗ, ಸಣ್ಣದಿತ್ತದು. ಆದರೆ ಮಂಜೇಶ್ವರ ದಾಟಿ ಕಾಸರಗೋಡು ಮಂಗಳೂರಿಗೆ ಬರುವಾಗ ತೆಂಗಿನಕಾಯಿ ಸೈಜು ದೊಡ್ಡದಾಯಿತು. ಈಗಲೂ ಬೊಂಡ, ದೊಡ್ಡ ಬೊಂಡ ಸಿಕ್ಕುವುದು ಮಂಗಳೂರು ಮಲ್ಪೆದ್ದೆ ದೊಡ್ಡ ಬೊಂಡ. ಅದಾಯ್ತಾ? ಇದು ಕ್ರಿಸ್ತಶಕ ಎಂಟು ಒಂಬತ್ತನೇ ಶತಮಾನದಲ್ಲಿ. ಅಷ್ಟೊತ್ತಿಗೆ ಕರಾವಳಿಗೆ ಸುಮಾರು ಐದು ಸಾವಿರ ಮುಸಲ್ಮಾನರು ಬಂದ ಆಗಿತ್ತು. ಈ ತೆಂಗಿನಕಾಯಿ ದೊಡ್ಡದಾಯ್ತಾ, ಸೈಜ್ ದೊಡ್ಡದಾಯ್ತಾ? ಆಗ ಒಂಬತ್ತು ಹತ್ತನೇ ಶತಮಾನದ ಕರಾವಳಿಯ ಮುಸಲ್ಮಾನರು ಮಲ್ಪೆಯಲ್ಲಿದ್ದರು, ಭಟ್ಕಳದಲ್ಲಿದ್ದರು, ಶಿರ್ಸಿಯಲ್ಲಿದ್ದರು, ಮಂಜೇಶ್ವರದಲ್ಲಿದ್ದರು, ಕೋಸ್ಟಲ್ನಲ್ಲೆಲ್ಲ ಇದ್ದರು. ಇವರು ಆ ದೊಡ್ಡ ತೆಂಗಿನಕಾಯಿಯಿಂದ ದೊಡ್ಡ ತೆಂಗಿನಕಾಯಿಯನ್ನು ಒಡೆದು ಅದರಿಂದ ಹಗ್ಗ ಮಾಡಲಿಕ್ಕೆ ಒಂದು ಕಲ್ತರು. ಹಗ್ಗ ಮೊದಲು ಇತ್ತದು, ಆದರೆ ಸಣ್ಣ ತೆಂಗಿನಕಾಯಿಯ ಹಗ್ಗ, ಇದು ದೊಡ್ಡ ತೆಂಗಿನಕಾಯಿ, ಅದರಿಂದ ಹಗ್ಗ ಮಾಡೋದು ಸುಲಭ ಆಯಿತು, ಗಟ್ಟಿ ಆಯಿತು ಒಂದು. ಎರಡನೇದು, ಈ ದೊಡ್ಡ ತೆಂಗಿನಕಾಯಿಯಿಂದ ಮಾಡಿದ ಹಗ್ಗ ತಾರ್ ಏನದು ತಾರಾಯಿ ತಾರಾಯಿ ತಬಳ್ಳು. ನಾವೆಲ್ಲ ನಿಮ್ಮಲ್ಲಿ ಭಾಳ ಜನ ಗೊತ್ತಿರಬೇಕು, ನಾವು ಹಳ್ಳಿಯಲ್ಲಿ ನೀರು ತೆಗೆಯುವಾಗ ನಾವು ಅದೇ ತೆಂಗಿನ ನಾರಿನಿಂದ ಮಾಡಿದ ಹಗ್ಗವನ್ನೇ ಉಪಯೋಗಿಸ್ತಾ ಇದ್ದದ್ದು. ಈಗ ಪಂಪುಗಳೆಲ್ಲ ಬಂದಿದೆ. ಈ ಹಗ್ಗ ಎಷ್ಟು ಗಟ್ಟಿ ಇತ್ತು ಅಂತಂದರೆ ಸರ್, ಅದು ಕಡಲ ನೀರಿನಲ್ಲಿಯೂ ಹಾಳಾಗ್ತಿರ್ಲಿಲ್ಲ, ಸಿಹಿ ನೀರಿನಲ್ಲಿಯೂ ಹಾಳಾಗ್ತಿರ್ಲಿಲ್ಲ, ಎರಡು ಹಾಳಾಗ್ತಿರಲಿಲ್ಲ. ನೋಡಿ, ಅದು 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 ಮುಸಲ್ಮಾನರ ಕೊಡುಗೆ ನಮ್ಮ ಸಂಸ್ಕೃತಿಗೆ. ಪ್ರತಿ ಮುಸಲ್ಮಾನನು ಕೂಡ ಹೆಮ್ಮೆ ಪಟ್ಟುಕೊಳ್ಬೇಕಾದ್ದು ಯಾವುದರ ಬಗ್ಗೆ ಅಂದರೆ, ಈ ಊರಿಗೆ ನಾವು ತೆಂಗಿನಕಾಯಿಯ ಹಗ್ಗ ಕೊಟ್ಟಿದ್ದೇವೆ ಅಂತ. ಸಣ್ಣ ಕೆಲಸ ಅಲ್ಲ ಇದು. ಇವತ್ತು ಕೂಡ ತೆಂಗಿನಕಾಯಿ ಹಗ್ಗದ ದೊಡ್ಡ ವ್ಯವಹಾರ ಬಂದರುಗಳಲ್ಲಿ ಮುಸಲ್ಮಾನರೇ ಮಾಡುದು. ಆ ಸಿಹಿ ನೀರು ಮತ್ತು ಉಪ್ಪು ನೀರಿಗೆ ಸಮಾನವಾಗಿ ಕೆಲಸ ಮಾಡುವ ಹಗ್ಗ, ತೆಂಗಿನ ಹುರಿ ಹಗ್ಗ, ಮೀನು ಹಿಡಿದು ದಡಕ್ಕೆ ಬರುತ್ತಿರುವಂಥ ದೋಣಿ ಕಟ್ಟಲಿಕ್ಕೂ ಆಗ್ತಾ ಇತ್ತು. ಹಡಗಿನಲ್ಲಿ ಬೇರೆ ಬೇರೆ ಊರುಗಳಿಗೆ ಸರಕುಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದ ಹಾಯಿ ಹಡಗುಗಳನ್ನು ಕಟ್ಟುವುದಕ್ಕೂ ಕೂಡ ಸಹಾಯ ಆಗ್ತಾ ಇತ್ತು. ಈ ಹಗ್ಗ ಕ್ರಿಸ್ತಶಕ ಎಂಟು ಒಂಬತ್ತನೇ ಶತಮಾನದಲ್ಲಿ ಕರಾವಳಿಯಲ್ಲಿ ಎಷ್ಟು ಜನಪ್ರಿಯವಾಯಿತಂದರೆ, ಆ ಕಡೆ ರೋಮ್ ಗ್ರೀಕ್ನಿಂದ ಮಾರ್ಕೆಟ್ ಬೆಳೆಯಿತು, ಈ ಕಡೆ ಚೋಳರಿಂದ ಬೆಳೆಯಿತು, ಮಲೈಕಾ ಆಮೇಲೆ ಆ ಕಡೆ ಈಸ್ಟ್ ಆ ಕಡೆ ಕೂಡ ಬೆಳೆಯಿತು. ಪಶ್ಚಿಮ ಮತ್ತು ಪೂರ್ವಗಳನ್ನು ಕರಾವಳಿ ಕರ್ನಾಟಕಕ್ಕೆ ತೆಂಗಿನಕಾಯಿ ಹಗ್ಗದ ಮೂಲಕ ಜೋಡಿಸಿದ ಬಹಳ ದೊಡ್ಡ ಕೆಲಸ ಮಾಡಿದವರು ನಮ್ಮ ಮುಸಲ್ಮಾನರು. ಎಷ್ಟು ಒಳ್ಳೆಯ ಸಂಕೇತ ನೋಡಿ ಅದು, ಜೋಡಿಸುವ ಕೆಲಸ, ಸಮುದಾಯಗಳನ್ನು ಜೋಡಿಸುವ ಕೆಲಸ, ದೇಶಗಳನ್ನು ಜೋಡಿಸುವ ಕೆಲಸ. ಯಾವುದರ ಮೂಲಕ? ಇಲ್ಲಿ ಬೆಳೆದಿರುವ ಒಂದು ಸಣ್ಣ ತೆಂಗಿನಕಾಯಿಯ ಮೂಲಕ. ಈ ಕಾಸರಗೋಡಿನ ಹತ್ರ ಒಂದು ಮಣ್ಣು ಸಿಗ್ತಾ ಇತ್ತು, ಜೇಡಿ ಮಣ್ಣು ಅಂತ ಹೇಳ್ತಾರೆ ನೋಡಿ ನೀವು, ಜೇಡಿ ಮಣ್ಣು ಅಂತ. ಈ ಜೇಡಿ ಮಣ್ಣು ಬಿಳಿ ಇರ್ತದೆ. ಕಾಸರಗೋಡು ಮಂಜೇಶ್ವರದ ಹತ್ತಿರ ಸಿಗುವ ಜೇಡಿ ಮಣ್ಣು ನೀವು ಈಗಲೂ ಕೂಡ ಹೋಗಿ ನೋಡಿ, ಅಲ್ಲಿ ಮುರಕಲ್ಲು ಉಂಟು, ಲ್ಯಾಟ್ರೈಟ್. ಆ ಮುರಕಲ್ಲಿನ ಎಡೆಯಲ್ಲಿ ಸಿಗುವ ಜೇಡಿ ಮಣ್ಣು ಸ್ವಲ್ಪ ಕೆಂಪು, ಅದು ಕೆಂಪು ಮಿಶ್ರಿತ. ಈ ಮುಸಲ್ಮಾನರು ಕ್ರಿಸ್ತಶಕ ಎಂಟು ಒಂಬತ್ತನೇ ಶತಮಾನದಲ್ಲಿ ಹುರಿ ಹಗ್ಗದೊಟ್ಟಿಗೆ ಈ ಜೇಡಿ ಮಣ್ಣು ಇದೆಯಲ್ಲ, ಇದನ್ನು ಚೈನಾಕ್ಕೆ ಸಿಲ್ಕ್ ರೂಟಿನ ಮೂಲಕವಾಗಿ ಪಶ್ಚಿಮದ ದೇಶಗಳಿಗೆ ಕಳಿಸಿದ್ರು. ಅಂದರೆ ಕರಾವಳಿಗೆ ವ್ಯಾಪಾರ ಇರಲಿಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ವ್ಯವಸ್ಥಿತವಾದ ವ್ಯಾಪಾರವನ್ನು ಕಲಿಸುವುದರ ಮೂಲಕ ಕರಾವಳಿಯ ಬದುಕನ್ನು ಜಗತ್ತಿನ ಇತರ ದೇಶಗಳಿಗೆ ಕಟ್ಟಿ ಬೆಳೆಸಿ ಅಂತಾರಾಷ್ಟ್ರೀಯವಾದ ಸಂಬಂಧವನ್ನು ಮಾಡಿ ಅಲ್ಲಿ ಅದರಿಂದ ಸಿಕ್ಕಿದಂಥ ಉತ್ಪಾದನೆಯನ್ನು ತಂದು ಈ ದೇಶವನ್ನು ಬೆಳೆಸಿದ್ದಿದೆಯಲ್ಲ. ಮುಘಲರಿಗೆ ಬೈತಾರೆ ಇವತ್ತು. ಮುಘಲರು ತಾಜ್ ಮಹಲನ್ನು ಎಲ್ಲಿ ಕಟ್ಟಿದ್ರು? ನಮ್ಮ ದೇಶದಲ್ಲಿ ಕಟ್ಟಿದ್ರು. ಮುಘಲರು ಗೋಲಗುಂಬಜನ್ನು ಎಲ್ಲಿ ಕಟ್ಟಿದ್ರು? ಬಿಜಾಪುರದಲ್ಲೇ ಕಟ್ಟಿದ್ರು. ಈ ಸರಳ ಸತ್ಯವನ್ನು ಅರ್ಥ ಮಾಡಿಕೊಳ್ಳಿಕ್ಕಾಗದೆ ಎಲ್ಲವನ್ನು ರಾಜಕೀಯಗೊಳಿಸುವ ದುಷ್ಟ ಶಕ್ತಿಗಳ ವಿರುದ್ಧ ಲೇಖಕರು ಸ್ವರ ಎತ್ತಿ ಮಾತಾಡಬೇಕು. ಮಧ್ಯಮ ವರ್ಗದವರು ತುಳುವಿನಲ್ಲಿ ಒಂದು ಮಾತುಂಟು, ನಂಕುದಾಯೆ ಅಂತ. ನಂಕುದಾಯೆ ಮಾರಾಯ ಅಂದು, ನಂಕುದಾಯೆ ನಮಗೆ ಯಾಕೆ ಅಂತ. ನಿಮಗೆ ಯಾಕೆ ಅಂದರೆ ಇನ್ನು ಯಾರಿಗೆ? ನಿಮಗೆ ಯಾಕೆ ಅಂದರೆ ಇನ್ನು ಯಾರಿಗೆ? ಇದು ಬೇಕಾದ್ದು ನಮಗೆ, ನಮ್ಮ ಮಕ್ಕಳಿಗೆ. ಆದ್ದರಿಂದ ಗೆಳೆಯರೇ, ಸೌಹಾರ್ದ ಸಂಸ್ಕೃತಿ ಎಂಬುದು ನಮ್ಮ ಸಂಸ್ಕೃತಿಯ ಒಳಗಡೆ ಅದು ಅದು ಬೆಳೆದಿದೆ, ಅದು ಒಟ್ಟಿಗೆ ಸೇರಿಕೊಂಡೇ ಬೆಳೆದಿದ್ದು. ಅದನ್ನು ಛಿದ್ರ ಮಾಡುವ ಶಕ್ತಿಗಳು ಅವು ದೇಶದ್ರೋಹಿಗಳು. ಒಗ್ಗಟ್ಟಿನಿಂದ ಬದುಕಬೇಕು, ಸಹಬಾಳ್ವೆಯಿಂದ ಬದುಕು ಹೇಳುತ್ತಳು ದೇಶದ್ರೋಹಿಗಳಲ್ಲ. ನೀವು ಮಾಡ್ತಾ ಇರೋದು ತಪ್ಪು ಅಂತ ಹೇಳುವರು ದೇಶದ್ರೋಹಿಗಳು, ನಾಡದ್ರೋಹಿಗಳು. ಇತಿಹಾಸ ಗೊತ್ತಿಲ್ಲ ಅವರಿಗೆ, ಇತಿಹಾಸವನ್ನು ತಿರುಚುತ್ತಾ ಇದ್ದಾರೆ. ತಮ್ಮ ಮೂಗಿನ ನೇರಕ್ಕೆ ಬೇಕಾದ ಹಾಗೆ ಚರಿತ್ರೆಯನ್ನು ತಿರುಗಿಸಿ ಎಂಥದ್ದು ಎಂಥದ್ದು ಗೌಡ್ರು ಸೂರಾದ್ರಲ್ಲ ಕಳೆದ ವರ್ಷ ಇಲೆಕ್ಷನ್ನಲ್ಲಿ ನಾನು ಮತ್ತು ಯಾಸಿನ್ ಮಲ್ಪೆಯಲ್ಲಿ ಎದ್ದೇಳು ಕರ್ನಾಟಕದಲ್ಲಿ ಕೆಲಸ ಮಾಡುವಾಗ ನಮಗೆ ಅದೇ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಎಂಥ ಎಂಥ ಗೌಡ್ರು ಸರ್ ಶಿವಮೊಗ್ಗದಲ್ಲಿ, ಸಾರಿ ಮೈಸೂರಿನಲ್ಲಿ ಬಂದ್ರಲ್ಲ ಇಬ್ಬರು ಇಲೆಕ್ಷನ್ ಟೈಮಲ್ಲಿ, ಟಿಪ್ಪುನನ್ನು ಕೊಂದು ಹಾಕಿದ್ರು ಅಂತ ಎರಡು ಗೌಡ್ರುಗಳನ್ನು ಸೃಷ್ಟಿ ಮಾಡಿದ್ರಲ್ಲ. ಇಲೆಕ್ಷನ್ ಬಂದಾಗ ಗೌಡ್ರು ಬಂದರು, ಇಲೆಕ್ಷನ್ ಮುಗಿದಾಗ ಗೌಡ್ರು ಹೋದರು, ಎಲ್ಲಿ ಹೋದರು ಏನೋ. ಇವರ ಚರಿತ್ರೆ ಹೀಗಿರ್ತದೆ. ನಮಗೆ ಅತ್ಯಂತ ಬಲಿಷ್ಠವಾದಂಥ ಒಂದು ಚರಿತ್ರೆ ಇದೆ, ಅತ್ಯಂತ ಸುಸ್ಪಷ್ಟವಾದಂಥ ಒಂದು ದೃಷ್ಟಿಕೋನ ಇದೆ. ಇದನ್ನು ಇಟ್ಟುಕೊಂಡು ನಾಡನ್ನು ಕಟ್ಟೋಣ. ಇಂಥ ಒಂದು ಭವ್ಯ ದಿವ್ಯ ಇಂಥ ಮಹಾತ್ಮರು ಸೇರಿದ ಸಭೆಯಲ್ಲಿ ಕುಳಿತುಕೊಳ್ಳೋದು ಸಂತೋಷ, ಮಾತನಾಡೋದು ಸಂತೋಷ, ಅದಕ್ಕೆಲ್ಲ ನೀವು ಅವಕಾಶ ಕೊಟ್ಟಿದ್ದೀರಿ. ಆದರೆ ಇದು ಒಂದು ಪ್ಯಾಷನ್, ಸಭೆ ಮಾಡೋದು ಊಟ ಮಾಡೋದು ಅಲ್ಲ, ಇದು ನಮ್ಮ ಜವಾಬ್ದಾರಿ, ಇದು ನಮ್ಮ ಕರ್ತವ್ಯ. ಒಳ್ಳೆ ಕೆಲಸ ಮಾಡುವವರನ್ನು ಗುರುತಿಸಬೇಕು, ಗೌರವಿಸಬೇಕು, ಅನ್ಯಾಯ ಆಗಿದ್ರೆ ಇದು ಅನ್ಯಾಯ ಆಗಿದೆ ಅಂತ ಹೇಳಬೇಕು. ನಮ್ಮ ಮಕ್ಕಳನ್ನು ದ್ವೇಷಕ್ಕೆ ಬಲಿ ಕೊಡಲಿಕ್ಕೆ ಬಿಡಬಾರದು. ಇಷ್ಟು ಹೇಳಿ ಈ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳು.